ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಅಲ್ಲಿ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನೋಡಿ, ಶಿವಕುಮಾರ್ ಅಜ್ಜರು ಏನೋ ಒಂಥರ ನನ್ನ ಹೃದಯಕ್ಕೆ ಹತ್ತಿರ. ಅವ್ರು ನನ್ನ ಗುರು ಅಂದ್ರೂ ತಪ್ಪೇನಿಲ್ಲ. ಅವರ ಇವತ್ತು ಗುರುವಂದನ ಕಾರ್ಯಕ್ರಮ ಮರ್ತೇ ಹೋಗಿದ್ದೀನಿ, ಅವ್ರ ಬರ್ತಡೇ ಅನ್ನೋದು ಕೂಡ ಮರ್ತೋಗಿನಿ. ತ್ರಿವಿಧ ದಾಸೋಹಿ ಅವರವರು ಶತಮಾನ ಕಂಡ ಶ್ರೇಷ್ಠ ಸಂತ, ಅವರು ನಡೆದಾಡುವ ದೇವರಂತಲೇ ಕರೆಸ್ಕೊತಾರೆ. ನೋಡಿ, ಇವತ್ತು ಅಜ್ಜರು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಸಿದ್ಧಗಂಗಾ ಮಠದಲ್ಲಿ ಅಂದ್ಕೊಂಡು ನಮಗೆ ಹೋಗೋ ಭಾಗ್ಯ ಇಲ್ಲ, ಮಿಸ್ ಆಗಿದೆ. ನೋಡಿ, ಇದು ಅವರಿಗೆ ಒಂದು ಸಣ್ಣ ಟ್ರಿಬ್ಯೂಟು. ಮುಂದೆ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ದಾರೆ ಅನ್ನೋದು ನೋಡಿ.
ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಆ, ಆ, ರಮಣ ನಿನಗೆ ನಮೋ ನಮಃ.
ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ ಭೋ ಶಂಭೋ ಶಿವ ಶಂಭೋ ಸ್ವಯಂ.
ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನ.
ಸಿದ್ಧಗಂಗೆ ಗುರುಕುಲದ ಪೂರ್ಣಚಂದ್ರನೇ, ಶಿವಕುಮಾರ ಸ್ವಾಮೀಜಿ ನಿಮಗೆ ವಂದನೆ.
ಸಿದ್ಧಗಂಗೆ ಗುರುಕುಲದ ಪೂರ್ಣಚಂದ್ರನೇ.
कर्नाटका में तो संतों, आश्रमों, मठों की महान परंपरा रही है।
ಕಾಯ.